ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಉತ್ತರ ಕರ್ನಾಟಕದ ಸಾಂಪ್ರದಾಯಿಕವಾಗಿ ಮಾಡುವಂತಹ ಚಕ್ಲಿ ಹಿಟ್ಟನ್ನು ತೋರಿಸ್ಕೊಡಕತ್ತೀವಿ ರೀ. ಬಹಳ ಸುಲಭವಾಗಿ ನೀವು ಈ ರೀತಿ ಚಕ್ಲಿ ಹಿಟ್ಟನ್ನು ಮಾಡಿದ್ರಿ ಅಂತಂದ್ರೆ ನಿಮಗೆ ಯಾವಾಗ ಮನಸ್ಸಿಗೆ ಬರ್ತೈತೋ ಅವಾಗ ಆರಾಮ್ ಸರಿಯಾಗಿ ಚಕ್ಲಿಗಳನ್ನು ಸುಲಭವಾಗಿ ಮಾಡ್ಕೊಳ್ಬೋದು ರೀ. ಹೆಂಗಂತೇಳಿ ನಾವು ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ಅಥವಾ ಫಾಲೋ ಮಾಡಿರಲಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ನೋಡ್ರಿ, ಏನು ಮಾಡ್ರಿ ಅಂತಂದ್ರೆ ನಾವು ಮೊದಲಿಗೆ ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀವಿ. ನೀವು ಯಾವ್ದು ಬೇಕಾದ ಅನ್ನ ಮಾಡೋ ಅಕ್ಕಿ ತೊಗೊಂಡು ನಡಿತೈತ್ರಿ. ಒಂದು ಎರಡು ಕಪ್ಪಷ್ಟು ಅಕ್ಕಿಯನ್ನು ನೀವಿಲ್ಲಿ ತೊಗೊಳ್ಬೇಕ್ರಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಈ ಅಕ್ಕಿಯನ್ನು ತೊಳ್ಕೊಂಡು ಬರ್ರಿ, ತಿಳಿತ್ರಿ. ಒಂದು ಎರಡು ಸಲಾರೆ ಈ ಅಕ್ಕಿ ತೊಳೆದ ನೀರನ್ನು ನೀವು ಸೋಸಿ ತಕೊಂಬಿಡ್ಬೇಕ್ರಿ, ತಿಳಿತಿಲ್ಲ. ಆ ನೀರೇ ಪಕ್ಷಿಗಳಿಗೋ ಅಥವಾ ಗಿಡಗಳಿಗೋ ಎಲ್ಲಿ ಬೇಕಲ್ಲಿ ಹಾಕ್ರಿ. ಆಮೇಲೆ ಹಿಂಗೆ ಎರಡು ಸಲ ನೀವು ಈ ಅಕ್ಕಿಯನ್ನು ವಾಶ್ ಮಾಡ್ಕೋಬೇಕು, ಗೊತ್ತಾತ್ರಲ್ಲ. ಇಷ್ಟು ನೀವು ಮೊದಲು ಮಾಡ್ಕೊಳ್ತೀರಿ. ಆರಾಮ್ ಸರಿಯಾಗಿ ನಿಮಗೆ ಎಲ್ಲ ಕಡೆ ಸಿಗುವಂಥ ಅಕ್ಕಿ, ಆಮೇಲೆ ದೋಸೆಗೆ ಅದು ಬಳಸ್ತಿರ್ತೀರಿ, ಅವ ರೇಷನ್ ಅಕ್ಕಿ ಇದಾವ್ರಿ. ಈಗ ನೀರೆಲ್ಲ ಬಸದ್ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕಾಟನ್ ಬಟ್ಟೆ ಮೇಲೆ ಇವನ್ನೆಲ್ಲ ತಿಳುವಂಗೆ ಹರಿವು ಹಾಕಿ ಬರಬ್ಬರಿಯಾಗಿ ಒಣಗಿಸೋಣ ರೀ. ಅಂದ್ರೆ ಆರ್ಲಿ ಇವು ಚಂದಂಗೆ, ಆದ್ರೆ ಬಿಸಿಲಾಗ ಹಾಕಂಗಿಲ್ಲ ರೀ, ಫ್ಯಾನ್ ಗಾಳಿಗೆ ಆದ್ರೆ ಸಾಕ್ರಿ. ಇನ್ನು ಏನು ಮಾಡ್ರಿ ಅಂತಂದ್ರೆ ಮುಂದಕ್ಕೆ ಒಂದು ಕಪ್ಪಷ್ಟ ಕಡಲೆಬೇಳೆಯನ್ನು ನಾವಿಲ್ಲಿ ತೊಗೊಂಡಿರ್ತೀವಿ ರೀ. ಇವನ್ನೇನು ನಾವು ತೊಳೆದದು ಏನು ಬೇಕಾಗಿಲ್ಲ ರೀ. ಒಂದು ಬಟ್ಟೆ ಒಳಗೆ ಹಾಕಿ ಇವನ್ನೇನು ಮಾಡೋಣಪ್ಪ ಅಂತಂದ್ರೆ ಕರೆಕ್ಟಾಗಿ ಒರೆಸಿ ತೊಗೊಂಡ್ಬಿಡ್ನು. ಅದಕ್ಕೆ ಏನಾರ ಧೂಳು ಗೀಳಿತ್ತು ಅಂತಂದ್ರೆ ಎಲ್ಲ ಹೋಗಿಬಿಡ್ತೈತಿ. ಹಿಂಗೆ ನಾವು ಏನೇನು ತೊಗೋತೇವ್ರಿ ಅವನ್ನೆಲ್ಲಾನು ಹಂಗೆ ಮಾಡೋದೈತ್ರಿ. ಮುಂದೆ ಮುಂದಕ್ಕೆ ಒನ್ ತರ್ಡ್ ಕಪ್ಪಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡು ಅದನ್ನೂ ಬಟ್ಟೆ ಒಳಗೆ ಹಾಕಿ ಬರೋಬ್ಬರಿಯಾಗಿ ಅವನ್ನ ನೀವು ಒರೆಸಿ ತಗೋಬೇಕ್ರಿ. ನಾ ಏನು ಹೇಳಕತ್ತೀರಲ್ಲ, ಒಂದು ಕಪ್ ಅಷ್ಟು ಕಡಲೆಬೇಳೆ ಏನ್ರಿ, ಒನ್ ತರ್ಡ್ ಕಪ್ ಅಷ್ಟು ಉದ್ದಿನ ಬೇಳೆ ಏನ್ರಿ, ಹಂಗೆ ಒನ್ ತರ್ಡ್ ಕಪ್ ಅಷ್ಟು ನಾವಿಲ್ಲಿ ಏನು ಹಾಕಿದೀವಪ್ಪ ಅಂತಂದ್ರೆ ಹೆಸರು ಬೇಳೆ. ಒನ್ ತರ್ಡ್ ಅಂದ್ರೆ ಮೂವತ್ತ್ಮೂರು ಪರ್ಸೆಂಟ್ ಅಂದಂಗ್ರಿ ನೂರಾಗ. ಆಮೇಲೆ ತ ನೆಕ್ಸ್ಟ್ ಇವನ್ನ ಏನು ಮಾಡ್ರಿ, ಅದನ್ನು ಒರೆಸಿ ತಗೋರಿ. ಮುಂದಕ್ಕೆ ಒಂದು ಅರ್ಧ ಕಪ್ಪಷ್ಟು ಇಲ್ಲಿ ನಾವು ಅವಲಕ್ಕಿಯನ್ನು ತೊಗೊಂಡು ಅವನ್ನೂ ಒಂದು ಈಟ ಒರೆಸಿ ತಕ್ಕೊಂಡು ಅದ್ರಾಗ ಏನ್ರಿ ಅದ ಇದ ಇತ್ತು ಅಂತಂದ್ರೆ ನೀವು ಸ್ವಚ್ಛ ಮಾಡ್ಕೊಂಡು ತಗೋರಿ. ಮುಂದಕ್ಕೆ ಇಲ್ಲಿ ನಾವೇನು ಮಾಡಿದ್ವಪ್ಪ ಅಂತಂದ್ರೆ ಒಂದು ಫೋರ್ತ್ ಕಪ್ಪಷ್ಟು ಸಾಬುದಾನ, ಸಣ್ಣ ಅಥವಾ ದೊಡ್ಡ ಯಾವ್ದು ಬೇಕಾ ತಗೋರಿ. ಜೀರಿಗೆ, ಅಜ್ವಾನ ಮತ್ತು ಈ ಕೊತ್ತಂಬರಿ ಕಾಳನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ. ಎಲ್ಲನೂ ರೆಡಿ ಇದಾವೆ. ಈಗ ಒಂದು ಕಡಾಯಿ ಒಳಗೆ ಏನು ಮಾಡ್ರಿ, ಫಸ್ಟಿಗೆ ಏನು ತೊಗೊಂಡಿದ್ದೀವಲ್ಲ ಒಂದು ಕಪ್ಪಷ್ಟ ಕಡಲೆಬೇಳೆ, ಅವನ್ನ ಕರೆಕ್ಟಾಗಿ ನಾವು ಹುರಿನು. ಸಮಾಧಾನಲಿ ಸಣ್ಣ ಊರಿಲೆ ಆರಾಮ್ ಸರಿಯಾಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೋಂತ ಇದ್ರಿ ಅಂತಂದ್ರೆ ಅವಕ್ಕೆ ಕೆಂಪು ಕಣ್ಣು ಬೀಳಕ್ಕೆ ಚಾಲು ಆಗ್ತಾವೆ. ಅಲ್ಲಿ ತಕ್ಕ ಅಷ್ಟೇ ರೀ, ನೀವು ಹುರಿದು ತಕ್ಕೊಂಡ ಇಟ್ಕೊಂಡ್ಬಿಡ್ರಿ ಒಂದು ಪ್ಲೇಟ್ನಾಗ ಪರಾತ್ನಾಗೋ ಯಾಕಡ್ರಿ. ಮುಂದಕ್ಕೆ ಒನ್ ತರ್ಡ್ ಕಪ್ಪಷ್ಟ ಉದ್ದಿನ ಬೇಳೆ ಅಂತ ತೊಗೊಂಡಿದ್ದೀರಲ್ಲ, ಅವನು ಇದೇ ರೀತಿಯಾಗಿನ ಬರೋಬ್ಬರಿಯಾಗಿ ನಾವು ಹುರಿಣು. ಆದ್ರೆ ನೆನಪಿಟ್ಕೋರಿ, ಹೊತ್ತಸಾಕ್ ಹೋಗಬೇಡ್ರಿ, ಯಾವುದನ್ನು ನೀವು ಚಲೋತ್ನಂಗಿ ಹುರಿಬೇಕಾಗತ್ರಿ ಎಲ್ಲನೂ ನೋಡ್ರಿ. ಆಮೇಲೆ ತ ಇವನು ನಾವು ತಕ್ಕೊಂಡ ಇಟ್ಕೊಂಡ್ಬಿಡ್ನು. ಮುಂದಕ್ಕೆ ಒನ್ ತರ್ಡ್ ಕಪ್ಪಷ್ಟು ಹೆಸರು ಬೇಳೆಗಳನ್ನ ಏನು ತೊಗೊಂಡಿದ್ದೀರಲ್ಲ ಅವನು ನಾವು ಬರೋಬ್ಬರಿಯಾಗಿ ರೋಸ್ಟ್ ಮಾಡ್ಕೊಂಡು ತಕ್ಕೊಂಬಿಡ್ನು. ಸ್ವಲ್ಪ ಕಲರ್ ತಿರ್ಗಾಕತ್ತತಿ ಅಂದ್ಕೂಡ್ಲೆ ತಕ್ಕೊಂಬಿಡ್ರಿ, ಆದ್ರೆ ಜೋರು ಉರಿಲೇ ನೀವು ಇವನ್ನ ತಿರುವಾಡ್ಬೇಡಿ.
ಮುಂದಕ್ಕೆ ಇಲ್ಲಿ ನಾವು ಸಾಬುದಾನ ನಿಮಗೆ ಆಗಲೇ ಏನ್ರ ಸಾಬುದಾನ ದೊಡ್ಡ ತೊಗೊಂಡ್ರು ನಡೀತೈತ್ರಿ, ಸ್ಯಾಗೋ ಅಥವಾ ಸಾಬುದಾನ ಅಥವಾ ಸಬ್ಬಕ್ಕಿ. ಆಮೇಲೆ ತ ನೀವು ಅವಲಕ್ಕಿ ಎರಡು ಸೇರಿಸಿನ ಹುರಿತನಂದ್ರೆ ಹಂಗೂ ನಡಿತೈತ್ರಿ, ಇಲ್ಲ ಸಪ್ರೇಟ್ ಸಪ್ರೇಟ್ ಹುರಿತನಂದ್ರೆ ಹಂಗೂ ನಡಿತೈತ್ರಿ. ಈಗ ಅವಲಕ್ಕಿನೂ ಸ್ವಲ್ಪ ಬಿಸಿ ಮಾಡ್ನು, ಬಿಸಿ ಮಾಡಿ ಇವನು ನಾವೇನು ಮಾಡೋಣಪ್ಪ ಅಂತಂದ್ರೆ ತಕ್ಕೊಂಡು ಬಿಡ್ನೋರಿ. ತಿಳಿತಿರಲ್ಲ? ಈ ಒಂದು ಹಿಟ್ಟನ್ನು ನಿಮಗಾಗಲೇ ಹೇಳ್ದಂಗೆ ಯಾವಾಗ ಬೇಕೋ ಅವಾಗ ಮಾಡಿ, ಯಾವಾಗ ಬೇಕೋ ಅವಾಗ ಚಕ್ಲಿಯನ್ನು ಮಾಡ್ಕೊಳ್ಬೋದು ರೀ. ಇಷ್ಟು ನೀವು ಮಾಡೋಟಿಗೆ ಅಕ್ಕಿ ಆರಾಮ್ ಸರಿಯಾಗಿ ಏನಾಗಿರ್ತಾವ್ರಿ, ಬರೋಬ್ಬರಿಯಾಗಿ ಒಣಗಿಬಿಟ್ಟಿರ್ತಾವ್ರಿ. ತಿಳಿತಿರಲ್ಲ? ಇವನ್ನ ನೀವು ಈಗ ತಕ್ಕೊಂಡು ಬಂದ್ಬಿಡ್ರಿ. ತಿಳಿತ್ರಿ? ಇಷ್ಟ ಬರೋಬ್ಬರಿಯಾಗಿ ಆರಿಬಿಟ್ಟಾವು. ಮುಂದಕ್ಕೆ ಈ ಎರಡು ಕಪ್ಪಷ್ಟು ಈ ತೊಳೆದಂತಹ ಅಕ್ಕಿ ಏನಿದ್ದುರ್ಲೆ ಅವನು ನಾವು ಹುರಿಯಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಆದ್ರೆ ಏನು ಮಾಡ್ಬೇಕ್ರಿ, ಸಣ್ಣ ಉರಿಲೇ ಬರೋಬ್ಬರಿಯಾಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೊತ ಇರ್ಬೇಕ್ರಿ. ಆಮೇಲೆ ತ ನಿಮಗೆ ಏನ್ರಿ ಹೇಳತ್ತಿದ್ರಲ್ಲ ಆಗಲೇ, ಇದನ್ನು ನೀವು ಎರಡು ಮೂರು ತಿಂಗ್ಳಿಗಂಟ್ಲೆ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಮತ್ತು ನೀವು ಎಲ್ಲರೇ ತೊಗೊಂಡು ಹೋಗಿ ಆರಾಮಾಗಿ ಚಕ್ಲಿ ಮಾಡ್ಕೊಳ್ಬೋದು ರೀ. ಈಗ ಅಕ್ಕಿನೂ ನೋಡ್ಬೋದು ನೀವು, ಭಾಳ ಹುರಿಲಾರ್ದ ಚಲೋ ತಂಗಿನ ಬರೋಬ್ಬರಿಯಾಗಿ ಹುರಿದ ತಕ್ಕೊಂಡ ಇಟ್ಕೊಂಡಿದ್ದೀವಿ. ಇನ್ನು ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಜೀರಿಗೆ, ಹಂಗೆ ಅಜ್ವಾನಣ್ಣ ನಾವು ಸ್ವಲ್ಪ ಅದ್ರದ್ದೊಂದು ಪರಿಮಳ ಬರುತ್ತನ ಅಷ್ಟ ಹಿಂಗೆ ಹುರಿದು ತಕ್ಕೊಳಕತ್ತೀವ್ರಿ. ಇಷ್ಟು ಮಾಡ್ರಿ. ಇಷ್ಟು ಮಾಡಿದ ಆದ್ಮೇಲೆ ತ ಎಲ್ಲನೂ ರೆಡಿ ಅದಾವ್ರಿ. ಈಗ ಬೇಳೆ ಎರಡು ಮೂರು ಥರ ಬೇಳೆಗಳದಾವ್ರಿ, ಅಕ್ಕಿ, ಅವಲಕ್ಕಿ, ಸಾಬುದಾನ ಮತ್ತು ಈ ಮಸಾಲೆ ಮೂರು ಬರೋಬ್ಬರಿಯಾಗಿ ನಾವು ತೊಗೊಂಡಿದ್ದೇವೆ. ಅಂದ್ರೆ ಜೀರಿಗೆ, ಅಜ್ವಾನ ಮತ್ತು ಧನಿಯಾ ಕಾಳು ಎಲ್ಲನೂ ಆಗೈತ್ರಿ. ಈಗ ಇದನ್ನ ಏನು ಮಾಡ್ರಿ, ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿ. ನಿಮಗೆ ಇಲ್ಲಿರೋ ಆಪ್ಷನ್ ನೋಡ್ರಿ, ಮೊದಲಿನವ್ರೆಲ್ಲ ಏನ್ರಿ ಅಂತಂದ್ರೆ ಟ್ರೆಡಿಷನಲ್ ಆಗಿ ಬಿಸುಕಲ್ಲಾಗಿ ಇದನ್ನ ಹಿಟ್ಟನ್ನ ಬೀಸ್ತದ್ರಿ. ನೀವು ಇದನ್ನ ಗಿರ್ಣಿ ಅಂದ್ರೆ ಹಿಟ್ಟು ಬೀಸು ಗಿರ್ಣಿಗೆ ಹೋಗಿ ಕೊಡ್ಬೋದು, ಅಥವಾ ನೀವು ಮಿಲ್ ಅಂತೀರಿ ನೋಡ್ರಿ, ಅಲ್ಲಿ ಹೋಗಿ ಕೊಡ್ಬೋದು ರೀ. ಇಲ್ಲ ಮನೆಯೊಳಗನ ಮಾಡತ್ತಂದ್ರೆ ಮಿಕ್ಸರ್ದಾಗ ಗರ್ರ ಅಂತೇಳಿ ಅನಿಸ್ಬೇಕ್ರಿ. ಆದ್ರೆ ನೆನಪಿಟ್ಕೋರಿ, ನೀವು ಗಟ್ಟಿರ್ಬೇಕ್ರಿ, ಆಮೇಲೆ ತ ನಿಮ್ಮ ಮಿಕ್ಸರ್ನು ಗಟ್ಟಿರ್ಬೇಕು ಅಂದ್ರನ ಅಷ್ಟ ಮನೆಯೊಳಗನ ಮಾಡ್ಕೊರಿ. ಇಲ್ಲ ಆರಾಮಾಗಿ ಹೋಗಿ ಗಿರ್ನ್ಯಾಗ ನೀವು ಹಿಟ್ಟು ಮಾಡ್ಕೊಂಬಂದ್ರೆ ನಡಿತೈತ್ರಿ. ನಮ್ದೇನು ಮಿಕ್ಸರ್ ಐತ್ರಲ್ಲ, ನಾವು ಇದಕ್ಕೆ ನೀವು ಮೊದಲು ನೋಡಿರಿ, ಇದ್ರೊಳಗನ ಮನೆಯೊಳಗೆ ಬೇಕಾಗಿರುವಂಥ ಎಲ್ಲ ಖಾರನೂ ಇದ್ರಾಗ ಮಾಡಿದೀವಿ, ಎಲ್ಲ ಥರ ಇದ್ರಾಗ ಮಾಡ್ತಿರ್ತೀವಿ. ಯಾಕಂದ್ರೆ ಮಿಕ್ಸರ್ ಒಂದು ಸ್ವಲ್ಪ ಚಲೋ ಐತ್ರಿ, ನೀವು ದೀಡ್ ತಾಸು ಕಂಟಿನ್ಯೂ ಗಾರ ಅನಿಸಿದ್ರು ಏನೂ ಆಗಂಗಿಲ್ಲ. ಹಂಗಂತೇಳಿ ನಾವು ಅಡ್ವರ್ಟೈಸ್ ಮಾಡತ್ತೀವಿ ಅಂತಲೂ ಏನಿಲ್ಲ ರೀ. ಈಗ ಹಿಟ್ಟನ್ನು ನೀವು ಮಾಡ್ಕೊಂಡ ನಂತರ ಬರೋಬ್ಬರಿಯಾಗಿ ಅದನ್ನು ಚಾನಿಸಿರಿ ನೋಡ್ರಿ, ಏಕದಮ್ ಪದ್ಧತಿಯಾಗಿ ಸಣ್ಣ ಮಾಡಿ ಹೋಗೋದೈತಿ. ಹಿಂಗೆ ನೀವು ಎರಡು ಸತಿ ಮಾಡ್ತಿರೋ ಮೂರು ಸತಿ ಮಾಡ್ತಿರೋ ಮಿಕ್ಸರ್ದಾಗ ಮಾಡೋರಿದ್ರೆ ಬರೋಬ್ಬರಿಯಾಗಿ ಹಿಟ್ಟು ಮಾಡ್ಕೊಂಡು ತೊಗೊಂಡು ಬರ್ಬೇಕ್ರಿ. ಅಂದ್ರೆ ಚಲೋ ತಂಗಿ chakli Hittu ರೆಡಿ ಆಕೈತ್ರಿ. ಇನ್ನು ನಿಮಗೆ ಟಿಪ್ಸ್ ಹೇಳ್ಬೇಕಂತಂದ್ರೆ ಎಲ್ಲನೂ ಹುರಿಯುವಾಗ ಬರೋಬ್ಬರಿಯಾಗಿ ನೀವು ಸಣ್ಣ ಉರಿಲಿ ಹುರಿಬೇಕು. ಅಕ್ಕಿ ಹುರಿಯುವಾಗ ಅವು ಚಲೋತ್ನಂಗೆ ಪಳ್ಳ ಆಗ್ಬೇಕ್ರಿ, ಹಸಿ ಹಸಿ ಉಳಿಬಾರ್ದು, ಅದನ್ನು ನೀವು ನೆನಪಿಟ್ಕೋರಿ. ಆಮೇಲೆ ಬಿಸಿಲಾಗ ಆರಕ್ಕಾಗಂಗಿಲ್ಲ, ಮನೆಯೊಳಗನ ಫ್ಯಾನ್ಗಳಿಗಿನ ಆರಿಸಿರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಈ ರೀತಿ ಸ್ಮೂತ್ ಆಗಿರುವಂತಹ chakli Hittu ರೆಡಿ ಆಕೈತ್ರಿ. ಆಮೇಲೆ ನಿಮಗೆ ಚಕ್ಲಿ ಮಾಡಕ್ಕೆ ಬರ್ತಿತ್ತಂದ್ರೆ ನೀವು ಆರಾಮ್ ಸರಿಯಾಗಿ ಇದು ಹಿಟ್ಟನ್ನು ಬಳಸಿ ಮಾಡ್ಬೋದು. ಇಲ್ಲ ಅಂತಂದ್ರೆ ಕಮೆಂಟ್ನಾಗ ಕೇಳ್ರಿ, ನಾವು ಇದೇ ಹಿಟ್ಟಿಂದ ನಿಮಗೆ ತೋರಿಸ್ತೀವಿ. ಈಗಾಗಲೇ ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ಚಕ್ಲಿ ರೆಸಿಪಿಗಳನ್ನ ತೋರಿಸಿದೇವ್ರಿ, ಅಪ್ಲೋಡ್ ಮಾಡಿದೀವಿ ನಮ್ಮ ಚಾನಲ್ದಾಗ ಅದಾವು, ಅವನು ನೋಡಿಲ್ಲ ಅಂತಂದ್ರೆ ನೀವು ನೋಡ್ಕೊಂಡು ಬರ್ಬೋದು ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.